ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. ಇವತ್ತು ಕ್ಲಿನಿಕ್ಕಿಗೆ ಹೊರಟಿದ್ದೀನಿ. ಗೈನಕನ್ನು ಮೀಟ್ ಆಗಬೇಕಿತ್ತು. ನಾನು ಹಾಸ್ಪಿಟಲ್ಗಿಂತ ಕ್ಲಿನಿಕ್ಕಿಗೆ ಜಾಸ್ತಿಯಾಗಿ ಹೋಗುವಂಥದ್ದು. ರೀಸನ್ ಇಷ್ಟೇ, ಹಾಸ್ಪಿಟಲ್ಲಿ ತುಂಬ ರಶ್ ಇರುತ್ತೆ, ತುಂಬ ಹೊತ್ತು ವೆಯ್ಟ್ ಮಾಡಬೇಕು ಅಂತ ಹೇಳಿ ಕ್ಲಿನಿಕ್ಕಿಗೆ ಹೋಗುವಂಥದ್ದು. ಈವ್ನಿಂಗ್ ಕೂಡ ಸ್ವಲ್ಪ ಆರಾಮಾಗಿ ಹೋಗ್ಬೋದಲ್ಲ ಅಂತ ಹೇಳಿ ಅಪಾಯಿಂಟ್ಮೆಂಟ್ ತೆಗೆದು ಹೋಗುವಂಥದ್ದು. ನನಗೆ ಸ್ವಲ್ಪ ಕನ್ವೀನಿಯೆಂಟ್ ಆಗುತ್ತೆ ಅಂತ ಹೇಳಿ. ಯಾವ ರೀಸನಿಗೋಸ್ಕರ ಡಾಕ್ಟ್ರ್ ಹತ್ರ ಹೋಗ್ತಾ ಇದ್ದೀನಿ, ಏನಾಯಿತು ಮತ್ತು ಏನು ಹೇಳಿದರು ಅಂತ ಹೇಳಿ ನಿಮಗೆ ನಾನು ಮುಂದೆ ಹೇಳ್ತೀನಿ. ಹೋಗಬೇಕಾದ್ರಷ್ಟೇ ನಾನು ವೀಡಿಯೋ ಮಾಡಿರುವಂಥದ್ದು. ಅದಾದಮೇಲೆ ಏನಾಯಿತು ಏನು ಎತ್ತ ಅಂತ ಹೇಳಿ ನಾನು ನೆಕ್ಸ್ಟ್ ಹೇಳ್ತಾ ಇದ್ದೀನಿ. ರೀಸನ್ ಇಷ್ಟೇ, ನಾನು ಹೋಗಿರುವಂಥದ್ದು ಹಾಸ್ಪಿಟಲಿಗೆ ಹೋಗಿದ್ದೆ ಅಂದರೆ ಕ್ಲಿನಿಕ್ಕಿಗೆ ಹೋಗೋಕ್ಕಿಂತ ಒಂದು ದಿನ ಮುಂಚೆ ನಾನು ನನ್ನ ಮನೆಗೆ ಹೋಗಿದ್ದೆ. ನಾನಿಲ್ಲಿ ಅಮ್ಮನ ಮನೆಗೆ ಬಂದು ಒಂದು ತಿಂಗಳು ಮೇಲಾಯಿತು. ಸೊ ಹೋಗೇ ಇಲ್ಲ ಅಂತ ಹೇಳಿ ಆ ಕಡೆ ಸ್ವಲ್ಪ ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಒಂದು ಸ್ವಲ್ಪ ಬರುವ ಅಂತ ಹೇಳಿ ಹೋಗಿದ್ದೆ. ಸೊ ಹೋಗಿ ಅಂದರೆ ಇಲ್ಲಿಂದ ತುಂಬ ಲಾಂಗ್ ಜರ್ನಿ, 2 hours journey ಇದೆ ಇಲ್ಲಿಂದ ಅಮ್ಮನ ಮನೆಯಿಂದ ನನ್ನ ಮನೆಗೆ. ಸೊ ಹಾಗಾಗಿ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಎಲ್ಲ ಇತ್ತು. ಸೊ ಹಾಗಾಗಿ ಅದೆಲ್ಲ ಮುಗಿಸಿದ್ದೆ. ಮನೆ ಕ್ಲೀನಿಂಗ್ ಮಾಡಲಿಕ್ಕೆ ನಾನು ಆಲ್ರೆಡಿ ಹೇಳಿದ್ದೆ ಬೇರೆಯವ್ರ ಹತ್ರ, ಅವರಿದ್ದರು ಮತ್ತು ಅಮ್ಮನೂ ಬಂದಿದ್ದರು. ಸೊ ಹಾಗಾಗಿ ಅವರು ಆ ಕೆಲಸ ಮಾಡ್ತಿದ್ದರು. ನಾನು ನಂದು ಸ್ವಲ್ಪ ಆ ಕಡೆ ಈ ಕಡೆ ಅಂಗನವಾಡಿಗೆ ಹೋಗುವಂಥದ್ದು ಅದು ಇದಂತೆಲ್ಲ ಸ್ವಲ್ಪ ಕೆಲಸ ಇತ್ತು. ಸೊ ಅದನ್ನೆಲ್ಲ ಮುಗಿಸಿದ್ದೆ. ಬಟ್ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು, ಯಾಕಂದರೆ ಅಲ್ಲಿ ಜರ್ನಿ ಲಾಂಗ್ ಅಲ್ವಾ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಬೆನ್ನು ನೋವೆಲ್ಲ ಇತ್ತು. ಅಲ್ಲಿರಬೇಕಾದ್ರೆ ಸ್ವಲ್ಪ ಮೂಮೆಂಟ್ಸ್ ಇತ್ತು, ಇಲ್ಲ ಅಂತ ಹೇಳಲ್ಲ. ರಿಟರ್ನ್ ಬಂದಮೇಲೆ ನನಗೆ ಬೇಬಿದು ಮೂಮೆಂಟ್ಸು ಏನೂ ಗೊತ್ತಾಗ್ತಾನೆ ಇರಲಿಲ್ಲ. ನೆಕ್ಸ್ಟ್ ಡೇ ಅಂದರೆ ಹಾಸ್ಪಿಟಲ್ ಏನು ಕ್ಲಿನಿಕ್ಕಿಗೆ ಹೋದ ಹೊತ್ತು ನಾನು ಏನು ವಿಡಿಯೋ ಮಾಡಿದ್ದೆ, ಕ್ಲಿಪ್ಪಿಂಗ್ ಮಾಡಿದ್ದೆ. ಸೊ ಆವತ್ತು ಕೂಡ ಸಂಜೆ ತನಕ ನನಗೆ ಮೂಮೆಂಟ್ಸ್ ಏನೂ ಗೊತ್ತಾಗ್ತಿರಲಿಲ್ಲ. ಅದರ ಮುಂಚೆ ನನಗೆ ಮೂಮೆಂಟ್ಸ್ ಗೊತ್ತಾಗ್ತಿತ್ತು, ಬಟ್ ಅಷ್ಟು ಏನು ಗೊತ್ತಾಗ್ತಿರಲಿಲ್ಲ. ಬಟ್ ತುಂಬಾ ಕಮ್ಮಿನೇ ನನಗೆ ಮೂಮೆಂಟ್ಸ್ ಇದ್ದಿದ್ದು ಕೂಡ. ಬಟ್ ನನಗೆ ಆವತ್ತು ಒಂದು 2 ದಿನ ನನಗೆ ಏನು ಕಂಪ್ಲೀಟ್ ನನಗೆ ಮೂಮೆಂಟ್ಸೇ ಇಲ್ಲ. ಈವ್ನಿಂಗಿಂದ ನೆಕ್ಸ್ಟ್ ಡೇ ಈವ್ನಿಂಗ್ ತನಕ 24 ಅವರ್ಸ್ ಅಂತಲೇ ಹೇಳ್ಬೋದು. ನನಗೇನು ಮೂಮೆಂಟ್ಸೇ ಕಾಣಿಸ್ತಿರಲಿಲ್ಲ. ಸೊ ಹಾಗಾಗಿ ನನಗೆ ಸ್ವಲ್ಪ ಭಯ ಆಯಿತು. ಸೊ ಹಾಗಾಗಿ ಹಾಸ್ಪಿಟಲ್ಗೆ ಹೋಗಿರುವಂಥದ್ದು. ಹಾಸ್ಪಿಟಲ್ ಹೋಗಿ ನನಗೆ ಹಿಮೋಗ್ಲೋಬಿನ್ ಮೊದಲೇ ಕಮ್ಮಿ ಇತ್ತು. 3 ಮಂತ್ಸ್ ಅದು ಸ್ಕ್ಯಾನಿಂಗ್ ಮಾಡುವವತ್ತು ನಾನು ಹಿಮೋಗ್ಲೋಬಿನ್ ಚೆಕ್ ಮಾಡಿಸಿದ್ದೆ ಡಾಕ್ಟ್ರ್ ಸಜೆಷನ್ ಪ್ರಕಾರ. ಸೊ ಹಾಗಾಗಿ ಆವಾಗ 8.6 ಇತ್ತು ನಂದು. ಸೊ ಆವಾಗನೇ ಹೇಳಿದ್ದು ಡಾಕ್ಟರು ತುಂಬಾ ಕಮ್ಮಿ ಇದೆ, ಜಾಸ್ತಿ ಆಗಬೇಕು ಅಂತ ಹೇಳಿ.
ಸೊ ಹಾಗಾಗಿ ಅದಾದಮೇಲೆ ನಾನು ಚೆಕ್ ಮಾಡಿರಲಿಲ್ಲ. ಹಾಗಾಗಿ ಹಸ್ಬೆಂಡ್ ಕೂಡ ಹೇಳಿದರು, ಒಂದ್ಸಲ ಚೆಕ್ ಮಾಡಿಸು, ಹಿಮೋಗ್ಲೋಬಿನ್ ಒಂದ್ಸಲ ಚೆಕ್ ಮಾಡು ಅಂತ. ಸೊ ಡಾಕ್ಟ್ರು ಬಂದ ತಕ್ಷಣ ಹೋಗಿ ಕೇಳಿದೆ, ಹಿಮೋಗ್ಲೋಬಿನ್ ಚೆಕ್ ಮಾಡಬೇಕಾ, ಮಾಡ್ಬೋದಾ ಏನು ಅಂತ. ಆಯಿತು, ನಿಮಗೆ ಇಷ್ಟ ಆದರೆ ಮಾಡಿಸಿ ಅಂತ ಹೇಳಿದರು. ಸೊ ಹಾಗಾಗಿ ಹಿಮೋಗ್ಲೋಬಿನ್ ಹೋಗಿ ಚೆಕ್ ಮಾಡಿಸಿದೆ. ರಿಪೋರ್ಟ್ ಬಂದಮೇಲೆ ಡಾಕ್ಟ್ರನ್ನು ಹೋಗಿ ಮೀಟ್ ಆದೆ. ಹೋಗಿ ಹೇಳಿದೆ ನನ್ನ ಮೂಮೆಂಟ್ಸ್ ಗೊತ್ತಾಗ್ತಿಲ್ಲ ಅಂತ. ಸೊ ಅವರಂದು ಸ್ಕ್ಯಾನಿಂಗ್ ಮಾಡುವ ಅಂತ ಹೇಳಿ, ಸ್ಕ್ಯಾನಿಂಗ್ ಮಾಡಬೇಕಾದ್ರೆ ಬೇಬಿ ಮೂಮೆಂಟ್ ಮಾಡ್ತಿತ್ತು, ಬೇಬಿ ಹೆಲ್ದಿ ಇತ್ತು, ನೋ ಪ್ರಾಬ್ಲಮ್ ಅಂತ ಹೇಳಿದರು. ಯಾಕೆ ಮೂಮೆಂಟ್ ಗೊತ್ತಾಗೋದಿಲ್ಲ ಅಂತ ಹೇಳಿದರೆ, 7.3 ಇದೆ ನಿಂದು ಹಿಮೋಗ್ಲೋಬಿನ್, ಇಷ್ಟಿರಬೇಕಾದ್ರೆ ನಿನ್ನ ಬಾಡಿ ವೀಕ್ ಆಗಿರುತ್ತೆ, ಸೊ ಹಾಗಾಗಿ ನಿನಗೆ ಮೂಮೆಂಟ್ಸ್ ಗೊತ್ತಾಗ್ತಿರಲಿಲ್ಲ ಅಂತ ಕಾಣುತ್ತೆ ಅಷ್ಟೇ, ಬೇಬಿ ಮೂಮೆಂಟ್ ಮಾಡ್ತಿದ್ದೆ ಅಂತ ಹೇಳಿ ನನಗೆ ತೋರಿಸಿದ್ರು ಕೂಡ. ಸೊ ಹಾಗಾಗಿ ಹೇಳಿದರು, ನನಗೆ ಸಪ್ಲಿಮೆಂಟ್ ಕೊಡ್ತೇನೆ ಅಂತ ಹೇಳಿದರು ಹಿಮೋಗ್ಲೋಬಿನ್ ಜಾಸ್ತಿ ಆಗಲಿಕ್ಕೆ. ನನಗೆ ಆಲ್ರೆಡಿ ಟ್ಯಾಬ್ಲೆಟ್ಸ್ ತಗೊಂಡು ತಗೊಂಡು ಸಾಕಾಗಿದೆ, ಏನು ಮಾಡೋದು ಹೇಳಿದರು, ಇದು ತಗೊಳ್ಳೇಬೇಕು, ಆಪ್ಷನ್ ಇಲ್ಲ ಬೇರೆ ಅಂತ. ಸೊ ನಾನು ಹೇಳಿದರೆ ಇಂಜೆಕ್ಷನ್ ಏನಾದರೂ ಹಾಕಿದ್ರೆ ಜಾಸ್ತಿ ಆಗ್ಬೋದಾ ಅಂತ ಕೇಳಿದೆ. ಇಂಜೆಕ್ಷನ್ ಹಾಕ್ಬೋದು, ಹಾಕಿ ಸ್ವಲ್ಪ ಜಾಸ್ತಿ ಮಾಡಿಸ್ಬೋದು, ಬಟ್ ಟ್ಯಾಬ್ಲೆಟ್ಸ್ ತಗೊಳ್ಳುವಂಥದ್ದು ತಗೊಳ್ಳೇಬೇಕು, ಅದಕ್ಕೆ ಏನು ಎಕ್ಸ್ಕ್ಯೂಸ್ ಕೊಡುವಂಥದ್ದಿಲ್ಲ ಅಂತ ಹೇಳಿದರು. ಯಾಕಂದರೆ ಡೆಲಿವರಿ ಟೈಮಲ್ಲಿ ರಕ್ತ ಕಮ್ಮಿ ಇದ್ದರೆ ಮತ್ತು ಡೆಲಿವರಿ ಟೈಮಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ, ಇವಾಗಲೇ ಸ್ವಲ್ಪ ಜಾಸ್ತಿ ಆಗಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡಲೇಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಮತ್ತು ಇಂಜೆಕ್ಷನ್ ಇದ್ದು ಸಜೆಷನ್ ಕೊಟ್ಟರು. ಇಂಜೆಕ್ಷನ್ ಅಂದರೆ ಹಿಮೋಗ್ಲೋಬಿನ್ ಜಾಸ್ತಿ ಆಗುವಂತಹ ಇಂಜೆಕ್ಷನ್ ಇರುತ್ತೆ, ಬಟ್ ಅದು ಡೈರೆಕ್ಟಾಗಿ ನಮಗೆ ಇಂಜೆಕ್ಟ್ ಮಾಡೋದಿಲ್ಲ. ಗ್ಲೂಕೋಸ್ ಏನಿದೆ ಅಂದರೆ ಸಿರನ್ ನಮಗೆ ಇವಾಗ ಏನು ಡ್ರಿಪ್ಸ್ ಹಾಕ್ತಾರಲ್ಲ, ಸೊ ಅದು 100 ml ಇದ್ದು ಬಾಟಲ್ ಇರುತ್ತೆ, ಅದಕ್ಕೆ ಇಂಜೆಕ್ಟ್ ಮಾಡಿ ಆ ಗ್ಲೂಕೋಸ್ ವಾಟರ್ ಮತ್ತು ಇದು ಮಿಕ್ಸಪ್ ಮಾಡಿ ಕೊಡುವಂಥದ್ದು. ಸೊ ಹಾಗಾಗಿ ನನಗೆ ಅದು ಇದ್ದಿದ್ದರಿಂದ ನನಗೆ ಯಾವುದೇ ಕ್ಲಿಪ್ಪಿಂಗ್ಸನ್ನು ಜಾಸ್ತಿ ತೆಗಿಲಿಕ್ಕಾಗಿಲ್ಲ. ಜಸ್ಟ್ ನಾನು ಆವತ್ತಿದ್ದು ಮತ್ತು ಇವತ್ತಿದ್ದು ಎರಡರದ್ದು ಕ್ಲಿಪ್ಪಿಂಗ್ಸನ್ನು ನಾನು ತೆಗೆದಿದ್ದೀನಿ, ಎರಡು ಕ್ಲಿಪ್ಪಿಂಗ್ಸನ್ನು ಹಾಕಿದ್ದೀನಿ. ನನಗೆ ಟೋಟಲ್ 2 ಡೋಸ್ ಆಗಿದೆ ಇಂಜೆಕ್ಷನ್ ಅದರದ್ದು. ಸೊ ಇನ್ನು ನೆಕ್ಸ್ಟ್ 3 ಡೇಸ್ ಬಿಟ್ಟು ಬರಲಿಕ್ಕೆ ಹೇಳಿದ್ದಾರೆ. ಯಾಕಂದರೆ 3 ಡೇಸ್ ಒನ್ಸ್ ನನಗೆ ಇಂಜೆಕ್ಷನ್ ಇದ್ದಿದ್ದು. ಲಾಸ್ಟ್ ಯಾವಾಗ 3ನೇ ತಾರೀಕಿಗೆ ನನಗೆ, ಅಂದರೆ ಮಂಗಳವಾರ ಇದ್ದಿದ್ದು. ಅದಾದಮೇಲೆ ಇವತ್ತಿತ್ತು. ಸೊ ಹಾಗಾಗಿ ಇವತ್ತಿದ್ದು ಸೆಕೆಂಡ್ ಡೋಸ್ ಆಯ್ತಲ್ವ, ಸೊ 2 ಡೋಸ್ ಆಗಿದೆ. ಇನ್ನು ಥರ್ಡ್ ಡೋಸ್ ಕೊಡೋದಕ್ಕಿಂತ ಮುಂಚೆ ಒಂದು ಸತಿ ಹಿಮೋಗ್ಲೋಬಿನ್ ಚೆಕ್ ಮಾಡುವ, ಹಿಮೋಗ್ಲೋಬಿನ್ ಜಾಸ್ತಿ ಆಗಿದ್ದರೆ ಕೊಡೋದು ಬೇಡ, ಇಲ್ಲಾಂದರೆ ಕೊಡಬೇಕು ಅಂತ ಹೇಳಿದ್ದಾರೆ. ಸೊ ಇಷ್ಟು ವಿಷಯ ಇರುವಂಥದ್ದು. ನನಗೆ ವೀಡಿಯೋಸ್ ಮಾಡಲಿಕ್ಕಾಗಿಲ್ಲ ಅಂದರೆ ಇದು ಕಂಟಿನ್ಯೂಸ್ ನನ್ನ ಕೈಯಲ್ಲೇ ಇತ್ತು ಆವತ್ತಿಂದನೂ. ಸೊ ಹಾಗಾಗಿ ನನಗೆ ಯಾವುದೇ ಕ್ಲಿಪ್ಪಿಂಗ್ಸ್ ತೆಕ್ಕೊಳ್ಳಿಕ್ಕೆ ಆಗಿಲ್ಲ.
ಸೊ ಇದು ಹಾಕಿ ಇಟ್ಟಿರುವಂಥ ರೀಸನ್ ಏನಂದರೆ, ನನಗೆ ಮೊದಲೇ ವೇನ್ ಸಿಗೋದಿಲ್ಲ. ಒಂದು ಸತಿ ಇಲ್ಲಿ ಹಾಕಿದರು ನನಗೆ ಈ ಪೊಸಿಷನಲ್ಲಿ. ಕಾಣುತ್ತೋ ಇಲ್ಲವೋ ಗೊತ್ತಿಲ್ಲ ನನಗೆ. ಇಲ್ಲಿ ಇಲ್ಲೊಂದು ಡಾಟ್ ಥರ ಕಾಣುತ್ತೆ ನಿಮಗೆ, ನೋಡ್ಬೋದು. ಅಲ್ಲಿ ಹಾಕಿದರು, ಬಟ್ ಅಲ್ಲಿ ವೇನ್ ಸಿಕ್ಕಿಲ್ಲ ಅಂತ ಹೇಳಿ ತೆಗೆದು ಇಲ್ಲಿಗೆ ಹಾಕಿದರು. ಸೊ ನರ್ಸ್ ಹೇಳಿದರು, ಇದನ್ನು ಯಾವುದೇ ಕಾರಣಕ್ಕೂ ನೀರೆಲ್ಲ ಏನು ತಾಗದಾಗೆ ನೋಡ್ಕೊಳ್ಬೇಕು, ಯಾಕಂದರೆ ನಿಮ್ಗೆ ಆಲ್ರೆಡಿ ವೇನ್ ಸಿಗೋದಿಲ್ಲ, ಸಿಕ್ಕಿರುವ ವೇನನ್ನು ಇದು ಮಾಡಿದರೆ ಮತ್ತೆ ಸುಮ್ಮನೆ ಎರಡೆರಡು ಕೈಗೂ ನೋವು ಮಾಡ್ಕೊಳ್ಬೇಕಾಗುತ್ತೆ ಅಂತ ಹೇಳಿ, ಸೊ ಜಾಗ್ರತೆ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಇದರಲ್ಲಿ ಎರಡು ಆಯಿತು. ಪೇಯ್ನ್ ಸ್ವಲ್ಪ ಇದೆ, ಬಟ್ ಓಕೆ. ಮತ್ತೆ ಮತ್ತೆ ಚುಚ್ಚಿಸ್ಕೊಳ್ಳೋದಕ್ಕಿಂತ ಇದ್ದದ್ದೇ ನೋವು ಸ್ವಲ್ಪ ತಡ್ಕೊಳ್ಳೋದು ವಾಸಿ ಅಂತ ಅನ್ನಿಸ್ತು. ಹಾಗಾಗಿ ಅದಾಗಿದೆ. ಇನ್ನು ನೋಡಬೇಕು, ನೆಕ್ಸ್ಟ್ ಮಂಡೇ ಕರೆದಿದ್ದಾರೆ. ಮಂಡೇ ಹಿಮೋಗ್ಲೋಬಿನ್ ಒಂದ್ಸಲ ಚೆಕ್ ಮಾಡಿ ಮತ್ತೆ ಏನು ಅಂಥೇಳಿ ಡಿಸೈಡ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಸೊ ಯಾ, ಅಷ್ಟು ವಿಷಯ ನಿಮ್ಮ ಹತ್ರ ಹೇಳಬೇಕಿತ್ತು. ಇನ್ನು ನೆಕ್ಸ್ಟ್ ಮಂಡೇ ಏನು ಹೇಳ್ತಾರೆ ಏನು ಎತ್ತ ಅಂತ ಹೇಳಿ ಡಾಕ್ಟರು ಮಂಡೇ ಕೇಳ್ಕೊಂಡು ಬಂದಮೇಲೆ ಅದರ ಬಗ್ಗೆ ನಾನು ವಿಡಿಯೋ ಹಾಕ್ತೀನಿ. ಸೊ ಯಾ, ಈ ವಾರದ ವಿಷಯ ಇಷ್ಟೇ. ನಾನು ಆಲ್ಮೋಸ್ಟ್ ಒನ್ ವೀಕ್ ಇದ್ದಕ್ಕೆಲ್ಲ ಕವರ್ ಮಾಡಿಬಿಟ್ಟೆ. ಯಾ, ಸೊ ಇವತ್ತಿದ್ದು ವಿಷಯ ಇಷ್ಟೇ. ಇನ್ನು ಮುಂದಿನ ವ್ಲಾಗಲ್ಲಿ ಸಿಗುವ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು, ದಯವಿಟ್ಟು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ರೀತಿಯಾದ ಸಜೆಷನ್ ಇದ್ದರೆ ಕಮೆಂಟ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಕೂಡ ದಯವಿಟ್ಟು ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. Thank you for watching. Bye bye.